ಇವತ್ತಿನ ದಿನ ನನಗೆ ಶುಭ ದಿನವಾಗಿತ್ತು. ಯಾಕಂದರೆ ಇವತ್ತು ನನ್ನ ಮದುವೆಯ ದಿನವಾಗಿತ್ತು. ನಾನು ಮದುವೆ ಡ್ರೆಸ್ನಲ್ಲಿ ಕುಳಿತುಕೊಂಡು ಜೀವನ ಸಂಗಾತಿಗಾಗಿ ಕಾಯುತ್ತಿದ್ದೆ. ನನ್ನ ಹೃದಯದಲ್ಲಿ ಸಾವಿರ ಕನಸುಗಳಿದ್ದವು. ಎಲ್ಲ ಹುಡುಗಿಯರಂತೆ ನಾನು ಸಹ ಒಂದು ಸುಂದರ ಮದುವೆಯ ಜೀವನದ ಕನಸು ಕಂಡಿದ್ದೆ. ಆ ಸಮಯದಲ್ಲಿ ನನ್ನ ಕನಸು ಛಿದ್ರ ಛಿದ್ರವಾಗಿತ್ತು. ಯಾವಾಗ ನನ್ನ ಮದುವೆ ನನ್ನ ಭಾವನೊಂದಿಗೆ ನಡೆಯಿತೋ ಆಗ ನನ್ನ ಕನಸುಗಳೆಲ್ಲವೂ ಮಣ್ಣಾಗಿ ಹೋದವು. ಅವರು ವಯಸ್ಸಿನಲ್ಲಿ ನನಗಿಂತ ತುಂಬ ದೊಡ್ಡವರಾಗಿದ್ದರು ಎಂಬ ಬೇಸರ ಅಲ್ಲ ನನಗೆ. ಅವರು ಬುದ್ಧಿವಂತ ಹಾಗೂ ಸುಂದರ ಯುವಕರಾಗಿದ್ದರು. ಆದರೆ ನಾನು ಯಾವಾಗಲೂ ಅವರನ್ನು ಭಾವನಂತೆ ಸ್ವೀಕಾರ ಮಾಡಿದೆ. ನನ್ನ ಅಕ್ಕ ಸುಮಾಳ ಮರಣದ ನಂತರ ಅಕ್ಕನ ಅತ್ತೆಯು ನನ್ನ ಅಮ್ಮನಲ್ಲಿ ಸಂಬಂಧ ಮುಂದುವರಿಸುವುದರ ಬಗ್ಗೆ ಮಾತನಾಡಿದಾಗ ನನ್ನ ಅಮ್ಮ ನನ್ನನ್ನು ಕೇಳದೆ ಒಪ್ಪಿಕೊಂಡಳು. ಯಾವಾಗ ನನಗೆ ಇದರ ಬಗ್ಗೆ ತಿಳಿಯಿತೋ ನಾನು ಅವರ ಮೇಲೆ ತುಂಬ ಸಿಟ್ಟು ಮಾಡಿಕೊಂಡೆ. ತುಂಬ ದಿನಗಳವರೆಗೆ ಮನೆಯವರ ಜೊತೆ ಮಾತನಾಡುವುದನ್ನೇ ನಿಲ್ಲಿಸಿದ್ದೆ. ಒಂದು ದಿನ ನನ್ನ ಅಮ್ಮ ನನ್ನನ್ನು ಕರೆದು ಹೇಳಿದರು, ಮಗಳೇ, ನಾವೆಲ್ಲರೂ ನಿನ್ನನ್ನು ತುಂಬ ಪ್ರೀತಿಸುತ್ತೇವೆ. ನಾವು ನಿನ್ನ ಬಗ್ಗೆ ಯಾವುದೇ ಕೆಟ್ಟ ನಿರ್ಧಾರ ತೆಗೆದುಕೊಳ್ಳುವುದಿಲ್ಲ. ರಾಹುಲ್ ಒಬ್ಬ ಸುಂದರ ಹುಡುಗ, ಅವನೊಬ್ಬ ಒಳ್ಳೆಯ ಹುಡುಗ. ಅವನು ಹಣಕ್ಕಾಗಿ ತನ್ನನ್ನು ತಾನು ಮಾರಿಕೊಳ್ಳುವವನಲ್ಲ. ತುಂಬ ಚೆನ್ನಾಗಿ ದುಡಿಯಬೇಕೆನ್ನುವುದು ಅವನ ಆಸೆಯಾಗಿತ್ತು. ಕೇವಲ ಅವನು ನಿನ್ನ ಅಕ್ಕನನ್ನು ಮದುವೆ ಆಗಿದ್ದಾನೆ ಎಂದು ಅವನನ್ನು ತಿರಸ್ಕರಿಸುತ್ತಿದ್ದೀಯಾ? ಒಮ್ಮೊಮ್ಮೆ ಕಾಲ ಬದಲಾದಂತೆ ನಮ್ಮ ಸಂಬಂಧವೂ ಬದಲಾಗುತ್ತದೆ. ನೋಡು ಮಗಳೇ, ನಿನಗೆ ಇಷ್ಟ ಇಲ್ಲವೆಂದರೆ ಹೇಳು, ನಾನು ರಾಹುಲ್ನ ಅಮ್ಮನಿಗೆ ಫೋನ್ ಮಾಡಿ ಹೇಳುತ್ತೇನೆ. ರಾತ್ರಿ ನಿರ್ಧಾರವೇನೆಂದು ನನಗೆ ಹೇಳು. ಅಮ್ಮ ಇಷ್ಟು ಹೇಳಿ ಹೊರಟು ಹೋದಳು. ನಾನು ತುಂಬ ಯೋಚನೆಯಲ್ಲಿ ಮುಳುಗಿದೆ. ನಾನು ಏನು ಮಾಡಬೇಕೆಂದು ನನಗೆ ಅರ್ಥವಾಗಲಿಲ್ಲ. ನನ್ನ ರೂಮಿಗೆ ಬಂದೆ. ಫೋನ್ ರಿಂಗಾಗ್ತಿತ್ತು. ನನ್ನ ಸ್ನೇಹಿತೆ ಸುಲೇಖಾ ಕಾಲ್ ಮಾಡಿದಳು. ನನಗೆ ಖುಷಿಯಾಯಿತು. ಈ ಸಮಸ್ಯೆಯನ್ನು ಅವಳ ಬಳಿ ಹೇಳಿಕೊಂಡ್ರೆ ಏನಾದರೂ ಪರಿಹಾರ ಸಿಗಬಹುದು ಎಂದುಕೊಂಡೆ. ಆದರೆ ಅವಳ ಜೊತೆ ಮಾತನಾಡಿದಾಗ ನನಗೆ ನನ್ನ ಚಿಂತೆ ಮರೆತೇ ಹೋಯಿತು. ಅವಳ ಪರಿಸ್ಥಿತಿ ಕೇಳಿ ನನಗೆ ಕಣ್ಣೀರು ಬಂತು. ಅವಳ ಗಂಡ ಅವಳನ್ನು ಮನೆಯಿಂದ ಹೊರಗೆ ಹಾಕಿದ್ದ ಹಾಗೂ ಅವಳ ಮನೆಯವರು ಕಾನೂನಿನ ಮುಖಾಂತರ ಅವಳ ಸಮಸ್ಯೆಯನ್ನು ಬಗೆಹರಿಸಲು ಪ್ರಯತ್ನಿಸುತ್ತಿದ್ದರು. ಇದರ ನಡುವೆ ನನ್ನ ಚಿಂತೆಯನ್ನು ಮರೆತು ನಾನು ಅವಳಿಗೆ ಸಮಾಧಾನ ಮಾಡಿದೆ. ಅವಳ ಮದುವೆಯಾಗಿ ಕೇವಲ 6 ತಿಂಗಳಷ್ಟೇ ಆಗಿತ್ತು. ಇಷ್ಟು ಕಡಿಮೆ ಅವಧಿಯಲ್ಲಿ ಅವಳಿಗೆ ಇಷ್ಟೊಂದು ಭಯಾನಕ ಅನುಭವವಾಗಿತ್ತು. ಅವಳ ಕಥೆಯನ್ನು ಕೇಳಿ ಈ ಪ್ರಪಂಚ ಎಷ್ಟು ಕೆಟ್ಟದಾಗಿದೆ, ಎಲ್ಲರೂ ಸ್ವಾರ್ಥಿಗಳು ಎಂದು ನನಗೆ ತುಂಬ ಬೇಸರ ಆಯಿತು. ದೊಡ್ಡವರ ನಿರ್ಧಾರ ಮುಂದೆ ತಲೆಬಾಗುವುದೇ ಬುದ್ಧಿವಂತರ ಲಕ್ಷಣವಾಗಿದೆ. ಯಾಕಂದರೆ ಅವರು ತಮ್ಮ ಸ್ವಂತ ಅನುಭವದಿಂದ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡಿರ್ತಾರೆ. ಈಗ ನನಗೆ ಅನಿಸಿತು, ನನ್ನ ಅಮ್ಮನ ನಿರ್ಧಾರ 100% ಸರಿಯಾಗಿದೆ ಎಂದು. ತಕ್ಷಣ ನಾನು ಅಮ್ಮನ ಬಳಿ ಬಂದೆ. ಅಮ್ಮ, ನಾನು ರಾಹುಲ್ನನ್ನು ಮದುವೆಯಾಗಲು ಒಪ್ಪಿದ್ದೇನೆ ಎಂದು ಹೇಳಿದೆ. ಅಮ್ಮನಿಗೆ ನನ್ನ ಮಾತುಗಳನ್ನು ಕೇಳಿ ಆಶ್ಚರ್ಯವಾಯಿತು. ಅವಳು ನನ್ನನ್ನು ಅಪ್ಪಿಕೊಂಡು, ಮಗಳೇ, ನಿನಗೆ ಒಳ್ಳೆಯದಾಗಲಿ ಎಂದು ಆಶೀರ್ವದಿಸಿದಳು. ಮದುವೆಯಾದ ಮೇಲೆ ನಾನು ಮದುಮಗಳಾಗಿ ಅಕ್ಕನ ರೂಮಿಗೆ ಹೋದೆ. ಅಲ್ಲಿ ಗೋಡೆಯ ಮೇಲಿದ್ದ ಅಕ್ಕನ ಫೋಟೋ ನೋಡಿ, ಅಕ್ಕ, ನನಗೆ ನಿನ್ನ ನೆನಪು ತುಂಬ ಕಾಡುತ್ತಿದೆ, ಇಷ್ಟು ಬೇಗ ನಮ್ಮನ್ನೆಲ್ಲ ಬಿಟ್ಟು ಯಾಕೆ ಹೋದೆ ಎಂದು ದುಃಖಿಸಿದೆ. ನಂತರ ಅಲಂಕರಿಸಿದ ಬೆಡ್ ಮೇಲೆ ಹೋಗಿ ಕುಳಿತೆ. ನಾನು ರಾಹುಲ್ನ ಬರುವಿಕೆಗಾಗಿ ಕಾಯುತ್ತಿದ್ದೆ. ನಾನು ನನ್ನ ಮುಂದಿನ ಜೀವನದ ಬಗ್ಗೆ ಯೋಚಿಸುತ್ತಿದ್ದೆ. ಆಗ ರಾಹುಲ್ ಒಳಗೆ ಬಂದರು. ಅವರು ಹೇಗೆ ಒಳಗೆ ಬಂದಿದ್ದರೋ ಹಾಗೆ ಹೊರಗೆ ಹೋದರು. ಆಗ ನಾನು ನನ್ನ ಮುಸುಕನ್ನು ತೆಗೆದು ನೋಡಿದೆ. ಗೋಡೆಯ ಮೇಲಿದ್ದ ನನ್ನ ಅಕ್ಕನ ಫೋಟೋ ಅಲ್ಲಿ ಇರಲಿಲ್ಲ. ನಾನೇನು ಮಾಡಬೇಕೆಂದು ನನಗೆ ಗೊತ್ತಾಗಲಿಲ್ಲ. ಅಕ್ಕ ಸತ್ತು ಒಂದು ವರ್ಷವಾದರೂ ತನ್ನ ಹೆಂಡತಿಯ ಸಾವಿನ ದುಃಖವನ್ನು ಇನ್ನೂ ಮರೆತಿಲ್ಲವೇ? ಈ ಸಮಯದಲ್ಲಿ ಅವರು ನನ್ನ ಬಳಿ ಇರಬೇಕಿತ್ತು ಎಂದು ನಾನು ಅವರ ಹಿಂದೆಯೇ ಹೋದೆ. ರಾಹುಲ್ಗೆ ಸಾಂತ್ವನ ಹೇಳಿ ಅವರನ್ನು ಒಲಿಸಿಕೊಳ್ಳಬೇಕು ಅಂದುಕೊಂಡೆ. ಇದರಿಂದ ನಾವಿಬ್ಬರೂ ನಮ್ಮ ಬಗ್ಗೆ ತಿಳಿದುಕೊಳ್ಳಬಹುದು ಎಂದುಕೊಂಡೆ. ಅವರ ರೂಮಿನ ಕಡೆ ಹೋದರೆ ಅದರ ಬಾಗಿಲು ಮುಚ್ಚಿತ್ತು. ಅದರಿಂದ ನಾನು ನನ್ನ ರೂಮಿಗೆ ಬಂದು ಮಲಗಿಕೊಂಡೆ. ಮಾರನೇ ದಿನ ಬೆಳಗ್ಗೆ ರಾಹುಲ್ ಹಾಸಿಗೆಯ ಅಂಚಿನಲ್ಲಿ ಕುಳಿತಿದ್ದರು. ಅತ್ತೆ ಅವರನ್ನು ತಿಂಡಿ ತಿನ್ನಲು ಕರೆಯುತ್ತಿದ್ದರು. ನಾನು ಏಳುತ್ತಿರುವುದನ್ನು ನೋಡಿ ರಾಹುಲ್ ಹೊಸ ಜೀವನದ ಶುಭಾಶಯಗಳು ಎಂದು ಪ್ರೀತಿಯಿಂದ ಹೇಳಿದರು. ಹಿಂದಿನ ರಾತ್ರಿಯ ಕೆಟ್ಟ ಅನುಭವವನ್ನು ಮರೆತು ನಾನು ಸಹ ನಕ್ಕುಬಿಟ್ಟೆ. ಅದೇ ಸಮಯದಲ್ಲಿ ನನ್ನ ದೃಷ್ಟಿ ಎದುರಿಗಿದ್ದ ಗೋಡೆಯ ಮೇಲೆ ಹೋಯಿತು. ಪುನಃ ಅಕ್ಕನ ಫೋಟೋ ಆ ಜಾಗಕ್ಕೆ ಬಂದಿತ್ತು. ಅವಳು ನಮ್ಮಿಬ್ಬರನ್ನು ನೋಡಿ ನಗುವ ಹಾಗೆ ಕಾಣಿಸಿತು. ಇದರಿಂದ ನನಗೂ ಖುಷಿಯಾಯಿತು. ಇಂದು ನಾನು ತುಂಬ ಖುಷಿಯಾಗಿದ್ದೆ. ರಾಹುಲ್ ಅವರ ನಡೆಯನ್ನು ನೋಡಿ ನಾವಿಬ್ಬರೂ ಬೇಗ ಹತ್ತಿರವಾಗುತ್ತೇವೆ ಮತ್ತು ನಾವಿಬ್ಬರೂ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುತ್ತೇವೆ ಎಂದುಕೊಂಡೆ. ರಾತ್ರಿ ಆಗುತ್ತಲೇ ನಾನು ರಾಹುಲ್ಗಾಗಿ ಕಾಯುತ್ತಿದ್ದೆ. ಆದರೆ ಇಂದು ಸಹ ನಾನು ನಿರಾಶಳಾದೆ. ನಿನ್ನೆಯಂತೆಯೇ ಭಾವ ಅಕ್ಕನ ಫೋಟೋ ತೆಗೆದುಕೊಂಡು ಬೇರೆ ರೂಮಿಗೆ ಹೋದರು. ಅವರು ಮರಳಿ ಬರುತ್ತಾರೇನೋ ಎಂದು ನೋಡುತ್ತಿದ್ದೆ. ಜೊತೆಗೆ ಅಕ್ಕನ ಅದೃಷ್ಟವನ್ನು ನೋಡಿ ಹೊಟ್ಟೆ ಕಿಚ್ಚು ಆಯಿತು. ಅಕ್ಕನನ್ನು ಎಷ್ಟು ಪ್ರೀತಿಸುತ್ತಾನೆ, ಅಕ್ಕ ಸತ್ತು ಒಂದು ವರ್ಷವಾದರೂ ಅವಳ ನೆನಪಿನಲ್ಲಿ ಇದ್ದಾನೆ ಎಂದು. ನಾನು ಅವರ ಕೋಣೆಯ ಹತ್ತಿರ ಹೋದೆ. ರಾಹುಲ್ ಅವರು ಮಾತನಾಡುವ ಸದ್ದು ಕೇಳಿತು. ಆಗ ನಾನು ಬಾಗಿಲಿಗೆ ಕಿವಿಕೊಟ್ಟು ಕೇಳಿದಾಗ ನನಗೆ ಅವರ ಯಾವ ಮಾತು ಸರಿಯಾಗಿ ಕೇಳಿಸಲಿಲ್ಲ. ಆಗ ನಾನು ನನ್ನ ಅತ್ತೆ ಆ ಕಡೆಯಿಂದ ಬರುವುದನ್ನು ನೋಡಿದೆ. ಅವರು ಕೇಳಿದರು, ಏನಾಯಿತು, ಇಲ್ಲೇಕೆ ನಿಂತಿರುವೆ? ಈಗ ನಾನು ಅವರಿಗೆ ಏನು ಹೇಳಬೇಕು ಅರ್ಥವಾಗಲಿಲ್ಲ. ಆಗ ನಾನು ಸುಮ್ಮನೆ ನಿಂತಿದ್ದೆ. ಆಗ ಅವರಿಗೆ ನನ್ನ ಪರಿಸ್ಥಿತಿ ಅರ್ಥವಾಯಿತು. ಅವರು ಹೇಳಿದರು, ಏನೂ ತೊಂದರೆ ಇಲ್ಲ, ಕೇವಲ 2 ದಿನಗಳ ಮಾತು, ಅದಾದ ಮೇಲೆ ತನ್ನಿಂದ ತಾನೇ ಎಲ್ಲ ಸರಿ ಹೋಗುತ್ತದೆ. ನಾನು ನಿರಾಶೆಯಿಂದ ನನ್ನ ರೂಮಿಗೆ ಬಂದೆ. ಅಕ್ಕ ಹಾಗೂ ಭಾವನ ಜೀವನದ ಬಗ್ಗೆ ಯೋಚಿಸುತ್ತಾ ಹಾಸಿಗೆಯ ಮೇಲೆ ಮಲಗಿಕೊಂಡೆ. ಅಕ್ಕ ನನಗಿಂತ 2 ವರ್ಷ ದೊಡ್ಡವಳು. ನಮ್ಮ ಅಪ್ಪ ಅಮ್ಮ ನಮ್ಮನ್ನು ತುಂಬ ಪ್ರೀತಿಯಿಂದ ಸಾಕಿದ್ದರು. ಅಕ್ಕನ ಓದು ಮುಗಿದ ಮೇಲೆ ಅವಳಿಗೆ ತುಂಬ ಸಂಬಂಧಗಳು ಬಂದವು. ಆಗ ನನ್ನ ಅಮ್ಮನ ಗೆಳತಿಯ ಮಗ ರಾಹುಲ್ನ ಸಂಬಂಧ ಬಂದಾಗ ನನ್ನ ಅಮ್ಮನಿಗೆ ತುಂಬ ಖುಷಿಯಾಯಿತು. ಹಾಗೂ ಅಕ್ಕ ಕೂಡ ಈ ಸಂಬಂಧಕ್ಕೆ ಒಪ್ಪಿಕೊಂಡ್ಳು.
ಬಾವ ಕೂಡ ಒಪ್ಪಿದರು. ಬಾವ ಒಬ್ಬನೇ ಮಗನಾಗಿದ್ದರಿಂದ ಮದುವೆಯನ್ನು ತುಂಬ ವಿಜೃಂಭಣೆಯಿಂದ ಮಾಡಿದರು. ಮದುವೆಯ ನಂತರ ಅಕ್ಕ ಆಗಾಗ ವಿಚಿತ್ರ ಸಮಸ್ಯೆಯಲ್ಲಿ ಮುಳುಗಿರುವಂತೆ ಕಾಣುತ್ತಿದ್ದಳು. ಒಮ್ಮೊಮ್ಮೆ ಅಕ್ಕನ ಮನೆಗೆ ಹೋದಾಗ ಅವಳು ರಾತ್ರಿಯ ಹೊತ್ತು ತುಂಬ ಸಮಯದವರೆಗೆ ಅತ್ತಿಂದಿತ್ತ ಓಡಾಡುವುದನ್ನು ನಾನು ನೋಡಿದೆ. ನಾನು ಆಗ ಅಕ್ಕನತ್ರ ಯಾಕೆ ಹೀಗೆ ತಿರುಗಾಡುತ್ತಿದ್ಯಾ ಎಂದು ಕೇಳಿದಾಗ ಅವಳು ನಕ್ಕು ಹೇಳುತ್ತಿದ್ದಳು, ನನಗೆ ಕೋಣೆಯಲ್ಲಿ ಭಯವಾಗುತ್ತಿದೆ. ಈ ಮಾತನ್ನು ನಾನು ಒಮ್ಮೆ ನನ್ನಮ್ಮನ ಬಳಿಯೂ ಹೇಳಿದ್ದೆ. ಅವರು ನಕ್ಕು, ಹುಚ್ಚಿ, ಹೊಸ ಮನೆಯಲ್ಲಿ ಅಡ್ಜಸ್ಟ್ ಆಗಲು ಸ್ವಲ್ಪ ಸಮಯ ಬೇಕಾಗುತ್ತದೆ. ಯಾವಾಗಲಾದರೂ ಅಕ್ಕ ನಮ್ಮನ್ನು ಭೇಟಿಯಾಗಲು ಬಂದಾಗ ತುಂಬ ಖುಷಿಯಲ್ಲಿರುವಂತೆ ಕಾಣುತ್ತಿದ್ದಳು. ಒಮ್ಮೆ ರಾಹುಲ್ ನನ್ನ ಅಕ್ಕನನ್ನು ನಮ್ಮ ಮನೆಗೆ ಬಿಡಲು ಬಂದಾಗ ಅವರ ಬಿಹೇವಿಯರ್ ತುಂಬ ಸಂದೇಹಪೂರ್ವಕವಾಗಿತ್ತು. ಅವರು ನಿದ್ದೆಯಲ್ಲಿದ್ದರೋ ನಶೆಯಲ್ಲಿದ್ದರೋ ಎನ್ನುವ ಹಾಗೆ ಕಾಣುತ್ತಿದ್ದರು. ಇದನ್ನು ಅಕ್ಕನ ಬಳಿ ಕೇಳಲೆಂದು ಹೋದಾಗ ಅವಳು ಮಲಗಿದ್ದಳು. ಮಾರನೇ ದಿನ ಈ ವಿಷಯವನ್ನು ಅಕ್ಕನ ಬಳಿ ಕೇಳಿದಾಗ, ಆ ರೀತಿ ಏನೂ ಇಲ್ಲ, ನಮ್ಮಿಬ್ಬರ ನಡುವೆ ಸ್ವಲ್ಪ ಜಗಳವಾಗಿತ್ತು, ಆದ್ದರಿಂದ ಅವರು ಒಳಗೆ ಬರಲಿಲ್ಲ. ಮತ್ತೆ 2 ದಿನಗಳ ನಂತರ ಬಂದು ಅಕ್ಕನಲ್ಲಿ ಕ್ಷಮೆ ಕೇಳಿ ಕರೆದುಕೊಂಡು ಹೋಗಲು ಬಂದರು. ಅಕ್ಕನ ಜೀವನವನ್ನು ನೋಡಿ ನಮಗೆಲ್ಲ ತುಂಬ ಖುಷಿಯಾಯಿತು. ಆದರೆ ಸ್ವಲ್ಪ ದಿನದಲ್ಲೇ ಅಕ್ಕ ನಮ್ಮನ್ನೆಲ್ಲ ಬಿಟ್ಟು ಹೊರಟು ಹೋದಳು. ಅವಳ ಸಾವಿನ ಸುದ್ದಿ ಸಿಡಿಲು ಬಂದು ಅಪ್ಪಳಿಸಿದಂತೆ ಆಯಿತು. ನನ್ನ ಅತ್ತೆ ಹೇಳಿದರು, ಸುಮಾಳಿಗೆ ಸಡನ್ನಾಗಿ ಎದೆನೋವು ಕಾಣಿಸಿಕೊಂಡಿತು, ಆದ್ದರಿಂದ ಅವಳನ್ನು ಕಾಪಾಡಲು ಆಗಲಿಲ್ಲ. ಇದರಿಂದ ನಮಗೆ ಹೊರಬರುವುದು ಕಷ್ಟವಾಯಿತು. ಅಪ್ಪ ಅಮ್ಮ ನನ್ನ ಅಕ್ಕನಂತೆ ನಾನು ಖುಷಿಯಾಗಿರಲೆಂದು ನನ್ನ ಮದುವೆಯನ್ನು ರಾಹುಲ್ನೊಂದಿಗೆ ಮಾಡಿದರು. ಆದರೆ ಅವರ ವರ್ತನೆ ಮಾತ್ರ ವಿಚಿತ್ರವಾಗಿತ್ತು. ಅದು ನನಗೆ ಅರ್ಥವಾಗಲೇ ಇಲ್ಲ. ಹಗಲೆಲ್ಲ ಸರಿಯಾಗಿರುತ್ತಿದ್ದರು, ಆದರೆ ರಾತ್ರಿಯಾಗುತ್ತಲೇ ಅಕ್ಕನ ಫೋಟೋದೊಂದಿಗೆ ಬೇರೊಂದು ರೂಮಿನಲ್ಲಿ ಮಾತನಾಡುತ್ತಿದ್ದರು. ನಾನು ಅವರ ಕಷ್ಟವನ್ನು ಹಂಚಿಕೊಳ್ಳಲು ಇಷ್ಟಪಡುತ್ತಿದ್ದೆ, ಆದರೆ ಅದರ ಅವಕಾಶವೇ ಸಿಗಲಿಲ್ಲ ನನಗೆ. ನಾನು ಹಾಗೆ ನಿದ್ದೆ ಮಾಡಿದೆ. ಆಗ ನನಗೊಂದು ಕನಸು ಬಿದ್ದಿತು. ಒಂದು ಕತ್ತಲ ಕೋಣೆಯಲ್ಲಿ ನನ್ನ ಅಕ್ಕ ನರಳುತ್ತಿದ್ದಳು. ನಾನು ಕತ್ತಲೆಯಲ್ಲಿ ನನ್ನ ಅಕ್ಕನ ಕೈಗಳನ್ನು ಮುಟ್ಟಲು ಪ್ರಯತ್ನಿಸುತ್ತಿದ್ದೆ, ಆದರೆ ನಾನು ನನ್ನ ಅಕ್ಕನನ್ನು ಮುಟ್ಟಲು ಸಾಧ್ಯವಾಗಲಿಲ್ಲ. ಅಕ್ಕ, ನೀನು ನನ್ನ ಮುಂದೆ ಯಾಕೆ ಬರುತ್ತಿಲ್ಲ? ನಾನು ತುಂಬ ಅಸಹಾಯಕತೆಯಿಂದ ಕೇಳಿದಾಗ ಅವಳು ಅಳುತ್ತಿದ್ದಳು ಮತ್ತು ಹೇಳಿದಳು, ನೀನು ನನಗೆ ನ್ಯಾಯ ದೊರಕಿಸಿಕೊಟ್ಟಾಗ ನೀನು ನನ್ನನ್ನು ಮುಟ್ಟಬಹುದು, ನನಗೆ ನ್ಯಾಯ ದೊರಕಿಸಿಕೊಡು. ನಾನು ಇನ್ನು ಅವಳನ್ನು ಏನೇನೋ ಕೇಳಬೇಕೆಂದುಕೊಂಡಿದ್ದೆ. ಅಷ್ಟರಲ್ಲಿ ಎಚ್ಚರವಾಯಿತು. ಇಡೀ ದೇಹ ಬೆವರಿದಂತಾಗಿತ್ತು. ನನ್ನ ಉಸಿರಾಟ ಜೋರಾಗಿತ್ತು. ನನ್ನ ತಲೆಯಲ್ಲಿ ಕೇವಲ ಅಕ್ಕನ ಮಾತುಗಳೇ ಪ್ರತಿಧ್ವನಿಸುತ್ತಿದ್ದವು. ಮಾರನೇ ದಿನ ರಾಹುಲ್ ಆಫೀಸಿಗೆ ಹೊರಟು ಹೋದರು. ಆಗ ನಾನು ಅವರ ಕೋಣೆಯಲ್ಲಿ ಏನಿದೆ ಎಂದು ನೋಡಲು ಹೋದೆ. ಆದರೆ ಅಲ್ಲಿ ಸೋಫಾ ಸೆಟ್ ಮತ್ತು ಕಬೋರ್ಡ್ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ನಾನು ಕಬೋರ್ಡ್ ತೆಗೆದು ನೋಡಿದಾಗ ಅದರಲ್ಲಿ ಭಾರಿ ಔಷಧಿಗಳಿದ್ದವು. ನಾನು ಅವುಗಳನ್ನು ತೆಗೆದು ನೋಡಿದೆ. ಬಹುಶಃ ಇವು ಅಕ್ಕನ ಔಷಧಿಗಳಾಗಿರಬೇಕು, ಯಾಕಂದರೆ ನಾನು ಇವುಗಳನ್ನು ಅವಳ ಬ್ಯಾಗಿನಲ್ಲಿ ನೋಡಿದ್ದೆ. ಆಗ ಔಷಧಿಯ ಹೆಸರನ್ನು ನೋಡಿದಾಗ ನಾನು ದಂಗಾಗಿ ಹೋದೆ. ಆದರೂ ನಾನು ತಪ್ಪಾಗಿ ತಿಳಿದಿರಬಹುದು ಎಂದುಕೊಂಡೆ. ಆಗ ಬಾಗಿಲು ಹಾಕುವಾಗ ಒಂದು ಬ್ಯಾಗ್ ನನ್ನ ಕಾಲ ಬಳಿ ಬಿತ್ತು. ಅದನ್ನು ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ನಶೆ ಬರುವಂತಹ ಔಷಧಿಗಳಿದ್ದವು. ನಾನು ತುಂಬ ಗಾಬರಿಯಾದೆ. ಅದನ್ನು ಕದ್ದು ಮುಚ್ಚಿ ನನ್ನ ರೂಮಿಗೆ ತೆಗೆದುಕೊಂಡು ಬಂದೆ. ಸಂಜೆಯಾಗುತ್ತಲೇ ರಾಹುಲ್ ಟೆನ್ಷನ್ ಮಾಡಿಕೊಂಡು ಅತ್ತಿತ್ತ ಓಡಾಡುತ್ತಿದ್ದರು. ಅವರು ಏನೋ ಬೆಲೆ ಬಾಳುವ ವಸ್ತು ಕಳೆದುಕೊಂಡವರಂತೆ ಮಾಡುತ್ತಿದ್ದರು. ಒಂದು ವೇಳೆ ಡ್ರಗ್ಸ್ ತೆಗೆದುಕೊಳ್ಳುತ್ತಿದ್ದರೆ ನಾನು ಅವರ ಹೆಂಡತಿಯಾಗಿ ಅದನ್ನು ತಡೆಯಬಹುದು ಎಂದುಕೊಂಡು ನನಗೆ ಏನೂ ಗೊತ್ತಿಲ್ಲದಂತೆ ಸುಮ್ಮನಿದ್ದೆ. ಇದೇ ಔಷಧಿಯನ್ನು ನಾನು ಅಕ್ಕನ ಬ್ಯಾಗಿನಲ್ಲೂ ನೋಡಿದ್ದೆ. ನಾನು ರಾಹುಲ್ನಿಗೆ ಇಷ್ಟವಾದ ಅಡುಗೆಯನ್ನು ಮಾಡಲು ಅಡುಗೆ ಮನೆಗೆ ಹೋದೆ. ಯಾಕಂದರೆ ಅವರಿಗೆ ಇಷ್ಟವಾದುದನ್ನು ಮಾಡಿದರೆ ಅವರು ತುಂಬ ಖುಷಿಯಾಗಿ ನನ್ನನ್ನು ಪ್ರೀತಿಸುತ್ತಾರೆ ಎಂದು. ಅಡುಗೆ ರೆಡಿ ಮಾಡಿ ರಾಹುಲ್ಗೆ ಬಡಿಸಿದೆ. ನನ್ನ ಅಡುಗೆ ಅವರಿಗೆ ಹಿಡಿಸಿತು. ಅವರು ತುಂಬ ಖುಷಿಯಿಂದ ಊಟ ಮಾಡಿ, ನೀನು ನನಗೆ ತುಂಬ ಇಷ್ಟವಾದ ಅಡುಗೆ ಮಾಡಿದ್ಯಾ, ನಿನಗೇನಾದರೂ ಗಿಫ್ಟ್ ಪಡೆದುಕೊಳ್ಳಲು ಬಯಸುವೆಯಾ ಎಂದರು. ಅವರು ಕೇಳಿದ ರೀತಿ ತುಂಬ ವಿಚಿತ್ರವಾಗಿತ್ತು. ಆಗ ಅತ್ತೆ ನನ್ನನ್ನು ಅಡುಗೆ ಮನೆಗೆ ಹೋಗುವಂತೆ ಹೇಳಿದರು. ಆಗ ನಾನು ಕಿಟಕಿಯಿಂದ ನೋಡಿದೆ. ಅತ್ತೆ ರಾಹುಲ್ ಅವರಿಗೆ ಏರು ಧ್ವನಿಯಲ್ಲಿ ಏನೋ ಹೇಳುತ್ತಿದ್ದರು. ನನಗೆ ರಾಹುಲ್ ಅವರ ಈ ರೀತಿಯ ವರ್ತನೆ ತುಂಬ ವಿಚಿತ್ರವೆನಿಸಿತು. ಒಂದು ದಿನ ಅತ್ತೆಯೊಂದಿಗೆ ಈ ವಿಷಯ ಮಾತನಾಡಲು ಧೈರ್ಯ ಮಾಡಿದೆ. ನಿಮ್ಮ ಮಗ ಡ್ರಗ್ಸ್ ತೆಗೆದುಕೊಳ್ಳುತ್ತಾರೆ, ಅಂಥವನ ಜೊತೆ ನೀವು ನನ್ನ ಮದುವೆ ಮಾಡಿಸಿದ್ದೀರಿ. ಆಗ ಅತ್ತೆ, ಹಾಗೇನೂ ಇಲ್ಲಮ್ಮ, ನಿನ್ನ ಅಕ್ಕನ ಸಾವಿನಿಂದಾಗಿ ಅವನು ಹೀಗೆ ಆಡುತ್ತಿದ್ದಾನೆ, ನಿನ್ನ ಅಕ್ಕನನ್ನು ಮರೆಯಲು ಹೀಗೆ ಮಾಡುತ್ತಿದ್ದಾನೆ, ನಾನು ಅವನಿಗೆ ತಿಳಿಸಿ ಹೇಳುತ್ತೇನೆ. ನಾನು ಅತ್ತೆಯ ಮಾತನ್ನು ಕೇಳಿ ಮುಂದೆ ಏನನ್ನೂ ಮಾತನಾಡಲಿಲ್ಲ. ನಾನು ಬಂದು ಮಲಗಿಕೊಂಡೆ. ಆದರೆ ನನ್ನ ಅಕ್ಕನ ಮುಖ ನನ್ನ ಕಣ್ಣ ಮುಂದೆ ಬಂದು ಅವಳು ನನ್ನಲ್ಲಿ ನ್ಯಾಯ ಕೇಳುತ್ತಿದ್ದಳು. ನನ್ನ ಕನಸಿನಲ್ಲಿ ಅಕ್ಕ ಈ ರೀತಿ ಒದ್ದಾಡುತ್ತಿರುವುದನ್ನು ನೋಡಿ ನಾನು ತುಂಬ ಚಿಂತೆ ಮಾಡುತ್ತಿದ್ದೆ. ನನ್ನಲ್ಲಿ ವಿಚಿತ್ರ ಯೋಚನೆಗಳು ಬರತೊಡಗಿದವು. ನನ್ನ ಅಕ್ಕನ ಸಾವು ಆಕಸ್ಮಿಕವಾಗಿತ್ತಾ ಅಥವಾ ಬೇರೆ ಏನಾದರೂ ಇತ್ತಾ? ಅನುಮಾನ ಬಂದು ನಾನು ಆಸ್ಪತ್ರೆಯ ರಿಪೋರ್ಟನ್ನು ನೋಡಲು ಇಡೀ ಕೋಣೆಯನ್ನು ಹುಡುಕಿದೆ. ಆದರೆ ಸಿಗಲಿಲ್ಲ. ಮಾರನೇ ದಿನ ರಾಹುಲ್ ಅವರ ಕೋಣೆಯನ್ನು ಸ್ವಚ್ಛಗೊಳಿಸುವ ನೆಪ ಮಾಡಿ ರಿಪೋರ್ಟ್ ಹುಡುಕತೊಡಗಿದೆ. ಆದರೆ ಅಲ್ಲೂ ಸಹ ಸಿಗಲಿಲ್ಲ. ಈಗ ಅತ್ತೆಯ ಕೋಣೆ ಮಾತ್ರ ಉಳಿದಿತ್ತು. ಅಲ್ಲಿ ಸಿಕ್ಕೇ ಸಿಗುತ್ತದೆ ಎಂದು ನನಗೆ ಅನ್ನಿಸಿತ್ತು. ಹಾಗೆ ಆಯಿತು. ಅದರಲ್ಲಿ ನನ್ನ ಅಕ್ಕ ಹಾರ್ಟ್ ಅಟ್ಯಾಕ್ನಿಂದ ಸತ್ತಿದ್ದಾಳೆ ಅಂತ ಇತ್ತು. ಆಗ ನನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಯಿತು. ಆದರೆ ನನಗೆ ನಾಚಿಕೆಯಾಯಿತು, ನನ್ನ ಮನೆಯವರ ಬಗ್ಗೆ ಅನುಮಾನ ಪಡುತ್ತಿದ್ದೆ ಎಂದು. ಒಂದು ರಾತ್ರಿ ನನ್ನ ಗಂಡ ಇನ್ನೊಂದು ಕೋಣೆಗೆ ಹೋಗುತ್ತಿರುವಾಗ ಅವರ ಕೈಯಲ್ಲಿ ಎರಡು ಫೋಟೋ ಫ್ರೇಮ್ಗಳಿದ್ದವು. ಒಂದು ಫ್ರೇಮ್ನಲ್ಲಿ ನನ್ನ ಅಕ್ಕನ ಫೋಟೋ ಇತ್ತು. ಇನ್ನೊಂದರಲ್ಲಿ ಸಸ್ಪೆನ್ಸ್ ಏನಾಗಿತ್ತೆಂದರೆ ಮತ್ತೊಂದು ಫ್ರೇಮ್ನಲ್ಲಿ ಯಾರದೋ ಫೋಟೋ ಇತ್ತು. ಮತ್ತೊಂದು ದಿನ ನಾನು ಮಲಗಿರುವ ಹಾಗೆ ನಾಟಕ ಮಾಡಿದೆ. ಆ ರಹಸ್ಯವನ್ನು ನಾನು ತಿಳಿಯಲೇಬೇಕೆಂದು ನಿರ್ಧರಿಸಿದ್ದೆ. ಯಾಕಂದರೆ ಅದು ನನ್ನ ನಿದ್ದೆಗೆಡಿಸಿತ್ತು.
ಇವತ್ತು ರಾಹುಲ್ ಬಂದು ನನ್ನ ರೂಮಿನಲ್ಲಿದ್ದ ಅಕ್ಕನ ಫೋಟೋ ತೆಗೆದುಕೊಂಡು ನಾನು ಮಲಗಿದ್ದೇನಾ ಎಂದು ಖಚಿತಪಡಿಸಿಕೊಂಡು ಹೊರಗೆ ಹೋದರು. ಅವರು ಹೋಗುವುದನ್ನು ನಾನು ನೋಡಿದೆ. ನಾನು ಅವರ ಹಿಂದೆಯೇ ಹೋದೆ. ಅವರು ನನ್ನ ಅಕ್ಕನ ಫೋಟೋ ಮುಂದೆ ನಿಂತು ಮಾತನಾಡುತ್ತಿದ್ದರು. ಅವರು ಹೇಳುತ್ತಿದ್ದರು, ನನ್ನ ಪ್ರೀತಿಯ ರಾಣಿ, ನೀನು ಮತ್ತೊಂದು ಲೋಕದಲ್ಲಿ ಏಕಾಂಗಿಯಾಗಿದ್ಯಾ ಎಂದುಕೊಂಡಿರಬಹುದು. ನೀನು ನೊಂದುಕೊಂಡಿರುವುದನ್ನು ನನ್ನಿಂದ ನೋಡಲಾಗುತ್ತಿಲ್ಲ. ಆದಷ್ಟು ಬೇಗ ನಿನ್ನ ಒಂಟಿತನವನ್ನು ಹೋಗಲಾಡಿಸುತ್ತೇನೆ. ಸ್ವಲ್ಪ ದಿನ ರೆಸ್ಟ್ ಮಾಡು ಎಂದು ಹೇಳಿ ತಮ್ಮ ಕೈಯಿಂದ ಇನ್ನೊಂದು ಫೋಟೋವನ್ನು ತೆಗೆದರು. ಎರಡು ಫೋಟೋ ಜೊತೆಯಲ್ಲಿಟ್ಟು ಮತ್ತೇನನ್ನು ಹೇಳುತ್ತಿದ್ದರು. ನಾನು ಆ ಫೋಟೋವನ್ನು ಇಲ್ಲಿಯವರೆಗೂ ನೋಡಿರಲಿಲ್ಲ. ಆದರೆ ಹೃದಯಕ್ಕೆ ನಾಟುವಂಥ ಆ ಶಬ್ದವನ್ನು ಕೇಳಿ ನನಗೆ ನಿಂತ ನೆಲವೇ ಕುಸಿದಂತಾಯಿತು. ನಾನು ಪುನಃ ನನ್ನ ರೂಮಿಗೆ ಬಂದು ದೀರ್ಘ ಉಸಿರನ್ನು ತೆಗೆದುಕೊಂಡೆ. ನಾನು ಮೈಲುಗಟ್ಟಲೆ ನಡೆದು ಬಂದಂತೆ ಅನಿಸಿತು. ನಿದ್ರಿಸಲು ಪ್ರಯತ್ನಿಸಿದೆ. ರಾಹುಲ್ ಆತ್ಮಹತ್ಯೆಯ ಬಗ್ಗೆ ಯೋಚಿಸಿದ್ದರು. ಅಕ್ಕನ ಬಳಿ ಹೋಗಲು ಇಷ್ಟಪಟ್ಟಿದ್ದರು. ಮತ್ತೊಂದು ಫ್ರೇಮ್ನಲ್ಲಿರುವ ಫೋಟೋ ಅವರದ್ದೇ ಆಗಿರಬಹುದು. ನಾನು ರಾಹುಲ್ನನ್ನು ಈ ರೀತಿ ಮಾಡಿಕೊಳ್ಳುವುದರಿಂದ ತಪ್ಪಿಸಬೇಕಿತ್ತು ಎಂದು ಅದನ್ನೇ ಯೋಚಿಸುತ್ತಾ ನಿದ್ದೆ ಮಾಡಿದೆ. ಮತ್ತೆ ಕನಸಿನಲ್ಲಿ ಅಕ್ಕ ಬಂದು ನನಗೆ ನ್ಯಾಯ ಕೊಡಿಸು ಎಂದಳು. ಆಗ ನಾನು ನ್ಯಾಯ ಕೊಡಿಸುತ್ತೇನೆಂದು ಪ್ರಮಾಣ ಮಾಡಿದೆ. ಅಕ್ಕ ಹಾರ್ಟ್ ಅಟ್ಯಾಕ್ನಿಂದ ಸತ್ತಿದ್ದಳು. ಮತ್ತೆ ಕನಸಿನಲ್ಲಿ ಬಂದು ಯಾಕೆ ನ್ಯಾಯ ಕೊಡಿಸು ಎನ್ನುತ್ತಿದ್ದಾಳೆ? ಮಾರನೇ ದಿನ ಎದ್ದು ಕಬೋರ್ಡ್ ತೆಗೆದಾಗ ಅಲ್ಲಿ ಆ ಬ್ಯಾಗ್ ಇರಲಿಲ್ಲ. ನನಗೆ ಗೊತ್ತಾಯಿತು ಅದನ್ನು ರಾಹುಲ್ ತೆಗೆದುಕೊಂಡಿದ್ದಾರೆ ಎಂದು. ನಾನು ತಿಂಡಿ ತಿನ್ನುವಾಗ ಅತ್ತೆ ಹೇಳಿದರು, ಸಾಕ್ಷಿ, ಡಾಕ್ಟರ್ಗೆ ಕಾಲ್ ಮಾಡು, ಯಾಕೋ ಬೆಳಗ್ಗೆಯಿಂದ ತಲೆ ಸುತ್ತುತ್ತಿದೆ, ಅವರನ್ನು ಕೇಳಿ ಯಾವುದಾದ್ರೂ ಮಾತ್ರೆ ತೆಗೆದುಕೊಂಡರಾಯಿತು. ಅತ್ತೆ ಮಾತನಾಡುತ್ತಾ ತಮ್ಮ ಕೋಣೆಗೆ ಹೋದರು. ನಂತರ ಮಾತನಾಡುವುದು ಮುಗಿದ ಮೇಲೆ ಫೋನ್ ತಂದುಕೊಟ್ರು. ರಾಹುಲ್ ಅವರು ನನ್ನ ಅಕ್ಕನನ್ನು ಎಷ್ಟು ಪ್ರೀತಿಸುತ್ತಾರೆ, ಆದರೆ ಅವರ ಮನಸ್ಸಿನಲ್ಲಿ ನನ್ನ ಪ್ರೀತಿಯನ್ನು ವ್ಯಕ್ತಪಡಿಸುವುದು ಹೇಗೆ ಎಂದು ಯೋಚಿಸುತ್ತಿದ್ದೆ. ಆಗ ರಾಹುಲ್ ಬಂದರು. ಜೊತೆಯಲ್ಲಿ ಪಿಜ್ಜಾ ಬಾಕ್ಸ್ ತಂದಿದ್ದರು. ಸ್ವಾತಿ, ನಿನಗೆ ಪಿಜ್ಜಾ ಅಂದರೆ ತುಂಬ ಇಷ್ಟ ಅಲ್ವಾ ಎಂದು ವಿಚಿತ್ರವಾಗಿ ನಕ್ಕರು. ಆಗ ನಾನು ಫೋನ್ ನೋಡುತ್ತಾ ಪಿಜ್ಜಾ ತಿನ್ನುತ್ತಿದ್ದೆ. ಆಗ ಅತ್ತೆ ಡಾಕ್ಟರ್ ಜೊತೆ ಮಾತನಾಡಿರುವುದು ರೆಕಾರ್ಡ್ ಆಗಿತ್ತು. ಆದರೆ ಅತ್ತೆ ಇಷ್ಟೊಂದು ಸಮಯ ಮಾತನಾಡಿದ್ದಾರೆ, ಅಂಥದ್ದೇನಿರಬಹುದು ಎಂದು ರೆಕಾರ್ಡನ್ನು ಕೇಳಿದೆ. ನನ್ನ ಮೈಯಲ್ಲಿ ರಕ್ತ ಸಂಚಾರವೇ ನಿಂತು ಹೋದಂತಾಯಿತು. ಅತ್ತೆ ಹೇಳುತ್ತಿದ್ದರು, ಡಾಕ್ಟರ್, ನೀವು ನನ್ನ ಮಗನಿಗೆ ಕೊಟ್ಟ ಔಷಧಿ ಏನೂ ಕೆಲಸ ಮಾಡುತ್ತಿಲ್ಲ. ನೀವು ಇನ್ನೊಂದು ಮದುವೆ ಮಾಡಿದರೆ ಸರಿ ಹೋಗುತ್ತಾನೆ ಎಂದು ಹೇಳಿದ್ರಿ. ಆದರೆ ಅವನು ಸ್ವಲ್ಪನೂ ಸರಿಯಾಗಿಲ್ಲ. ಅವನು ತನ್ನ ಮೊದಲ ಹೆಂಡತಿಯನ್ನು ಕೊಂದ ಮೇಲೆ ತನ್ನ ಎರಡನೇ ಹೆಂಡತಿಯನ್ನು ಕೊಲ್ಲಲು ಪ್ರಯತ್ನಿಸುತ್ತಿದ್ದಾನೆ. ನಾನು ನಿಮಗೆ ಇಲ್ಲಿಯವರೆಗೆ ಎಷ್ಟೊಂದು ಹಣವನ್ನು ಕೊಟ್ಟಿದ್ದೇನೆ. ನಾನು ಕೊಟ್ಟ ಎಲ್ಲ ಹಣವನ್ನು ಮರಳಿ ಕೊಡಿ. ನನ್ನ ಮಗನಿಗೆ ಯಾವುದೇ ಲಾಭವಾಗಿಲ್ಲ ಎಂದಾಗ ಡಾಕ್ಟರ್ ನಕ್ಕರು.
ನೋಡಿ ಅಮ್ಮ, ನಿಮ್ಮ ಮಗ ಒಬ್ಬ ಮನೋರೋಗಿ. ಅವನಿಗೆ ಔಷಧಿ ಪ್ರಭಾವ ಬೀರಲು ತುಂಬ ಸಮಯ ಹಿಡಿಯುತ್ತದೆ. ಹಣದ ವಿಷಯಕ್ಕೆ ಬಂದರೆ ನಾನು ನಿಮಗೆ 1 ರೂಪಾಯಿ ಕೊಡುವುದಿಲ್ಲ. ಯಾಕಂದರೆ ನಿಮ್ಮ ಮೊದಲ ಸೊಸೆಯ ಸಾವಿನ ರಿಪೋರ್ಟ್ ಬದಲಿಸಿಕೊಟ್ಟಿದ್ದೇನೆ. ಒಂದು ವೇಳೆ ಪೊಲೀಸರಿಗೆ ಹೇಳಿದರೆ ನೀವು ಜೀವನ ಪೂರ್ತಿ ಜೈಲಿನಲ್ಲಿರಬೇಕಾಗುತ್ತದೆ. ನಾಳೆ ಬನ್ನಿ, ಔಷಧಿ ಬದಲಿಸಿಕೊಡುತ್ತೇನೆ ಎಂದರು. ನಾನು ಶಾಕ್ನಲ್ಲಿ ಕುಳಿತುಕೊಂಡೆ. ಅಂದರೆ ಅಕ್ಕನ ಸಾವು ಹಾರ್ಟ್ ಅಟ್ಯಾಕ್ನಿಂದ ಆಗಿರಲಿಲ್ಲ. ನನ್ನ ಅಕ್ಕನನ್ನು ಇವರು ಕೊಂದಿದ್ದರು. ಅದಕ್ಕಾಗಿ ನನ್ನ ಅಕ್ಕ ಕನಸಿನಲ್ಲಿ ಬಂದು ನ್ಯಾಯ ದೊರಕಿಸಿಕೊಡುವಂತೆ ಕೇಳುತ್ತಿದ್ದಳು. ಅಕ್ಕನನ್ನು ನೆನೆದು ಸ್ವಾತಿ ಬಿಕ್ಕಿ ಬಿಕ್ಕಿ ಅತ್ತಳು. ನಾನು ತಕ್ಷಣ ಎಚ್ಚೆತ್ತುಕೊಂಡೆ. ನನ್ನ ಕೋಣೆಯ ಬಾಗಿಲನ್ನು ಹಾಕಿದೆ. ಈಗ ನನಗೆ ಅರ್ಥವಾಯಿತು. ರಾಹುಲ್ ಪಿಜ್ಜಾವನ್ನು ತಿನ್ನಿಸಿ ನನ್ನನ್ನು ಕೊಲ್ಲಲು ಪ್ರಯತ್ನಿಸಿದ. ನಾನು ನನ್ನ ಅಪ್ಪನಿಗೆ ಫೋನ್ ಮಾಡಿ ಎಲ್ಲ ವಿಷಯವನ್ನು ತಿಳಿಸಿದೆ. ಆದರೆ ಅಪ್ಪನಿಗೆ ನನ್ನ ಮಾತಿನ ಮೇಲೆ ನಂಬಿಕೆ ಬರಲಿಲ್ಲ. ಆದರೆ ಅವರು ನಂಬಲೇಬೇಕಾಗಿತ್ತು. ಮಗಳೇ, ಗಾಬರಿ ಆಗಬೇಡ, ಮೊದಲು ಪೊಲೀಸರಿಗೆ ಕಾಲ್ ಮಾಡು, ನಾನು ಈಗಲೇ ಬರುತ್ತೇನೆ. ನಾನು ತಡ ಮಾಡದೆ ಪೊಲೀಸರಿಗೆ ಕಾಲ್ ಮಾಡಿ ಅಡ್ರೆಸ್ ಹೇಳಿದೆ. ತಕ್ಷಣ ಪೊಲೀಸರು ಬಂದರು. ಮತ್ತೊಂದು ಕಡೆ ರಾಹುಲ್ ನಾನು ಪಿಜ್ಜಾ ತಿಂದು ಸತ್ತಿದ್ದೇನೆ ಎಂದು ಖುಷಿಯಿಂದ ಹಾಲ್ನಲ್ಲಿ ಓಡಾಡುತ್ತಿದ್ದ. ಆಗ ಪೊಲೀಸರು ಬಂದಿದ್ದನ್ನು ನೋಡಿ ದಂಗಾಗಿ ಹೋದ. ಆಗ ಪೊಲೀಸರು ನನ್ನ ಅತ್ತೆ ಹಾಗೂ ರಾಹುಲ್ನನ್ನು ಅರೆಸ್ಟ್ ಮಾಡಿದರು. ಆಗ ನನ್ನ ಅಕ್ಕನ ನೆನಪಿಗಾಗಿ ಕೆಲವೊಂದು ವಸ್ತುಗಳನ್ನು ತೆಗೆದುಕೊಂಡು ನಾನು ನನ್ನ ಅಪ್ಪ ಅಮ್ಮನ ಜೊತೆ ತವರು ಮನೆಗೆ ಹೋದೆ. ಅಲ್ಲಿ ಅಕ್ಕನ ಫೋಟೋ ನೋಡಿದಾಗ ಅವಳು ನಕ್ಕಂತೆ ಅನಿಸಿತು. ನನ್ನನ್ನು ರಾಕ್ಷಸರಿಂದ ಕಾಪಾಡಿದ್ದಕ್ಕೆ ಮತ್ತು ಅವಳ ಸಾವಿಗೆ ನ್ಯಾಯ ಒದಗಿಸಿಕೊಟ್ಟಿದ್ದಕ್ಕೆ ಅವಳು ನನಗೆ ಧನ್ಯವಾದ ಹೇಳಿದಂತೆ ಅನಿಸಿತು. ನಾನು ರಾಹುಲ್ನಿಂದ ವಿಚ್ಛೇದನ ಪಡೆದುಕೊಂಡು ನನ್ನ ಜೀವನದಲ್ಲಿ ಸ್ವತಂತ್ರಳಾದೆ. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ನಮಗೆ ತಿಳಿಸಿ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.